ಇವತ್ತು ಮೆಟ್ರೋ ದರದ ಅವೈಜ್ಞಾನಿಕವಾದಂತಹ ಮತ್ತು ವಿವೇಚನಾ ರಹಿತವಾದಂತಹ ಏರಿಕೆಯ ವಿರುದ್ಧ ಇವತ್ತು ನಾವು ಸುಮಾರು ಒಂದು 60 ಕಾರ್ಮಿಕ ಸಂಘಟನೆಗಳ ಪದಾಧಿಕಾರಿಗಳು ಮತ್ತು ಕಾರ್ಮಿಕರು ಸೇರಿ ಇವತ್ತು ಒಂದು ಪ್ರತಿಭಟನೆಯನ್ನು ಜನಾಂದೋಲನ ಸಂಘಟನಾ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಇದನ್ನು ಮೆಟ್ರೋ ದರವನ್ನು ಇಳಿಸಬೇಕು, ಮೊದಲಿನ ದರವನ್ನೇ ನಿಗದಿಪಡಿಸಬೇಕು, ಬೆಂಗಳೂರು ಜನರ ಆಕ್ರೋಶವನ್ನು ತಾವು ಅರ್ಥ ಮಾಡ್ಕೋಬೇಕು ಅಂತ ಸರ್ಕಾರವನ್ನು ಆಗ್ರಹಿಸಲಿಕ್ಕೆ ಹೋರಾಟ ಮಾಡ್ತಿದ್ದೀವಿ.
ಜನಪರ ಪ್ರತಿನಿಧಿಗಳು, ಜನರಿಂದ ಆಯ್ಕೆಯಾದಂತಹ ಪ್ರತಿನಿಧಿಗಳು ಇಲ್ಲೇ ಇರೋದ್ರಿಂದ ಯಾವುದೇ ಕಂಟ್ರೋಲ್ ಇಲ್ಲ ಈ ಸಮಿತಿಗೆ.
ಅಲ್ಲ, ಮುಂದೆ ನಾವು ಇಡೀ ಬೆಂಗಳೂರು ನಗರಕ್ಕೆ ಈ ದರವನ್ನು ಪರಿಷ್ಕರಣೆ ಮಾಡದೇ ಇದ್ದರೆ, ತಮ್ಮ ತೀರ್ಮಾನವನ್ನು ಫೇರ್ ಫಿಕ್ಸೇಷನ್ ಕಮಿಟಿ ವಾಪಸ್ ತಗೊಳ್ಳದೇ ಇದ್ದರೆ, ನಾವು ಇಡೀ ಬೆಂಗಳೂರು ನಗರಕ್ಕೆ, ಬೆಂಗಳೂರು ನಗರದ ಜನರಿಗೆ ಮೆಟ್ರೋ ಪ್ರಯಾಣವನ್ನು ಒಂದು ದಿನದ ಮಟ್ಟಿಗೆ ಬಹಿಷ್ಕರಿಸಿ ಅಂತ ಹೇಳಿ ನಾವು ಕರೆ ಕೊಡಲಿಕ್ಕೆ ನಾವು ತೀರ್ಮಾನ ಮಾಡೋರಿದ್ದೀವಿ. ಸಂಘಟನೆ ಒಂದು ದಿನದ ಮಟ್ಟಿಗೆ, ಮುಂದಿನ ದಿನಗಳಲ್ಲಿ ಅನಿವಾರ್ಯ ಆಯಿತು ಅಂತ ಹೇಳಿದ್ರೆ ಅದನ್ನು ಮುಂದುವರಿಸೋರಿದ್ದೇವೆ. ಗಡುವು ನಾವು ಇವತ್ತು ತೀರ್ಮಾನ ಮಾಡ್ತೇವೆ, ಇವತ್ತು. ಸರ್ಕಾರ ಒಂದು ವಾರದ ಒಳಗಡೆ ಒಂದು ತೀರ್ಮಾನವನ್ನು ತೆಗೆದುಕೊಂಡು ಹಳೆಯ ದರವನ್ನೇ ಮುಂದುವರಿಸದೆ ಹೋದರೆ ನಾವು ಇಡೀ ಬೆಂಗಳೂರಿನ ನಗರದ ಜನರಿಗೆ ಕರೆ ಕೊಡ್ತೇವೆ. ಈ ಮೂಲಕ ಜನಾಂದೋಲನ ಸಂಘಟನಾ ವೇದಿಕೆ ವತಿಯಿಂದ ಮೆಟ್ರೋವನ್ನು ಒಂದು ದಿನದ ಮಟ್ಟಿಗೆ ಸಾಂಕೇತಿಕವಾಗಿ ಬಹಿಷ್ಕರಿಸಿ ಅಂಥೇಳಿ ನಾವು ಇವತ್ತು ಕರೆ ಕೊಡ್ತೀವಿ. ಒಂದು ವಾರಗಳ ಕಾಲ ಸರ್ಕಾರಕ್ಕೆ ಗಡುವನ್ನು ಕೊಡ್ತಿದ್ದೇವೆ ನಾವು.
ಆದ್ರೆ ಸಮಿತಿಯನ್ನ ರಚನೆ.